ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಆರು ಮೂವತ್ತು ಗಂಟೆಗೆ ಕೆ ಜಿ ಎಫ್ನ ಮುನ್ಸಿಪಲ್ ಗ್ರೌಂಡ್ನಿಂದ ಫೈವ್ ಕೆ ರನ್ ಅಂತ ನಾವು ಆಯೋಜನೆ ಮಾಡಿದ್ದೀವಿ. ನಮ್ಮ ಪೊಲೀಸ್ ನಮ್ಮ ಹೆಮ್ಮೆ, ಡ್ರಗ್ಸ್ ಮುಕ್ತ ಕರ್ನಾಟಕ ಮತ್ತು ಈ ಒಂದು ಎಲ್ಲ ಘೋಷವಾಕ್ಯಗಳೊಂದಿಗೆ ನಮ್ಮ ಪೊಲೀಸ್ ನಮ್ಮ ಹೆಮ್ಮೆ, ಡ್ರಗ್ಸ್ ಮುಕ್ತ ಕರ್ನಾಟಕಕ್ಕಾಗಿ ನಾವು ಫೈವ್ ಕೆ ರನ್ ಮಾಡ್ತಾ ಇದ್ದೀವಿ. ಈ ರನ್ನಲ್ಲಿ ಪೊಲೀಸ್ ಅಧಿಕಾರಿ ಸಿಬ್ಬಂದಿಯವರು, ಅವರ ಕುಟುಂಬ ವರ್ಗದವರು, ವಿದ್ಯಾರ್ಥಿಗಳು, ಪೊಲೀಸ್ ಕುಟುಂಬ ವರ್ಗ ಅವರ ಮಕ್ಕಳು ಮತ್ತು ಸರ್ಕಾರಿ ನೌಕರರು, ಸರ್ಕಾರೇತರ ನೌಕರರು, ಸಾರ್ವಜನಿಕರು, ವರ್ತಕರು ಎಲ್ಲರೂ ಸಹಿತ ಇದರಲ್ಲಿ ಮುಕ್ತವಾಗಿ ಪಾಲ್ಗೊಳ್ಬೋದಾಗಿದೆ. ಇದು ಫೈವ್ ಕೆ ರನ್ ಅಂತ ಹೇಳಿದ್ರೆ ಮುನ್ಸಿಪಲ್ ಗ್ರೌಂಡಲ್ಲೇ ಸ್ಟಾರ್ಟ್ ಆಗಿ ಮುನ್ಸಿಪಲ್ ಗ್ರೌಂಡಲ್ಲೇ ಎಂಡ್ ಆಗುತ್ತೆ. ಅದಕ್ಕೆ ರೂಟನ್ನು ಸಹಿತ ನಾವೀಗ ಆಲ್ರೆಡಿ ಪ್ರಚಾರ ಪಡಿಸಿದ್ವಿ. ಎಲ್ಲರೂ ಸಹಿತ ಬೆಳಗಿನ ಆ, ಒಂಬತ್ತನೇ ತಾರೀಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಆರು ಮೂವತ್ತಕ್ಕೆ ಮುನ್ಸಿಪಲ್ ಗ್ರೌಂಡ್ನಲ್ಲಿ ಹಾಜರಿದ್ದು ಈ ಒಂದು ಪೊಲೀಸ್ ಓಟವನ್ನು, ಫೈವ್ ಕೆ ರನ್ನನ್ನು ಎಲ್ಲರೂ ಯಶಸ್ವಿಯಾಗಿ ಪೂರೈಸಿ ಪಾಲ್ಗೊಂಡು, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಯಶಸ್ವಿಯಾಗಿ ಪೂರೈಸಲು ಈ ಮೂಲಕ ಎಲ್ಲರಲ್ಲೂ ವಿನಂತಿ ಮಾಡ್ತೇನೆ.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.